ಗುರು ಇದೇ ನೋಡಿ ಗುರು, ಈ ಒಂದು ಬಡವನ YouTube setup room ಗುರು. ಒಂದು ಟೈಮಲ್ಲಿ ಏನೂ ಇರಲಿಲ್ಲ, ಏನು ಇಲ್ಲದೆ ವಿಡಿಯೋ ಮಾಡ್ತಿದ್ದೆ. ಬಟ್ ಇವತ್ತು 50,000 ಖರ್ಚು ಮಾಡಿ ಈ ಒಂದು ಸ್ಟುಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇದೇ ಗುರು ಬದಲಾವಣೆ ಅಂತಂದರೆ ಎಫರ್ಟ್ ಹಾಕಿದ್ದೀನಿ. ಇವತ್ತು ಒಂದು ಏನೋ ಡ್ರೀಮ್ ಅನ್ನ, ಒಂದು ಫಸ್ಟ್ನೇ ಡ್ರೀಮ್ ಅನ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ.
ಗುರು, ನಾವು ಏನೇ ಒಂದು ಮಾಡ್ಬೇಕಂದ್ರೆ ಆ ಒಂದು ಕೆಲಸದಲ್ಲಿ ಬಂದ್ಬಿಟ್ಟು ನಮಗೆ ಕ್ರೇಜ್ ಅನ್ನೋದು ಇರಬೇಕು. ನನಗೆ ಯಾವ ತರ ಕ್ರೇಜ್ ಇತ್ತಂದ್ರೆ, ನಾನು 2019ರಲ್ಲಿ 5ನೇ ಇದ್ದಾಗಲೇ ಗುರು ನನ್ನ ಹತ್ರ ಒಂದು ಜಿಯೋ ಫೋನ್ ಇತ್ತು. ಮತ್ತೆ ಅದು ಕೂಡ ಏನ್ ಜಿಯೋ ಫೋನ್ ಅಂತಂದ್ರೆ ಏನ್ ಸ್ಕ್ರೀನ್ ಟಚ್ ಅಲ್ಲ ಗುರು, ಕೀಪ್ಯಾಡ್ ಫೋನ್ ಅಲ್ಲಿ, ಕೀಪ್ಯಾಡ್ ಜಿಯೋ ಫೋನ್ ಕೀಪ್ಯಾಡ್ ಅಲ್ಲಿ 2019ರಲ್ಲಿ ಗುರು ನಾನು 5ನೇ ಇದ್ದಾಗ how to create YouTube channel ಅಂತ, how to create YouTube channel in Jio phone ಅಂತ ಸರ್ಚ್ ಮಾಡಿ ಗುರು, ಅದನ್ನ ನಾನು ಜಿಯೋ ಫೋನ್ ಅಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಮತ್ತು ಜಿಯೋ ಫೋನ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡೋದು, ಅದರಲ್ಲಿ ಫೋಟೋ ಹಾಕೋದು, ವಿಡಿಯೋ ಹಾಕೋದು, ಏನೇನೋ ಮಾಡೋದು, ಡ್ಯಾನ್ಸ್ ಮಾಡೋದು, ಡ್ಯಾನ್ಸ್ ಮಾಡಿ ಅದನ್ನ ಜಿಯೋ ಫೋನ್ ಅಲ್ಲೇ ಯೂಟ್ಯೂಬ್ ಅಲ್ಲಿ ಹಾಕೋದು ಮತ್ತು ಜಿಯೋ ಫೋನ್ ಅಲ್ಲೇ ಫೋಟೋ ಎಡಿಟ್ ಮಾಡೋದು, ಈ ತರ ಒಂದು ತಲೆ ಕ್ರೇಜ್ ಇತ್ತು ಗುರು.
ಹಾಯ್ ಗುರು, ಎಲ್ಲರಿಗೂ ಕೂಡ welcome back to my YouTube channel. ಗುರು, ಇವತ್ತು ನನ್ನ ಒಂದು ಸೆಟಪ್ ರೂಮ್ ತೋರಿಸ್ತಾ ಇದ್ದೀನಿ. ರೀಸೆಂಟಾಗಿ ನಾನು ಹೊಸ ಸೆಟಪ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ನೋಡೋಣ. ಮನೆಯೊಳಗೆ ಎಂಟ್ರಿ ಆಗ್ತಾ ಇದ್ದೀನಿ. ಸೊ ಗುರು, ಮನೆಯೊಳಗೆ ಎಂಟ್ರಿ ಆದ ತಕ್ಷಣ ನಮ್ಮ ಮನೆ ಇರೋದೇ ಅಡುಗೆ ಮನೆ. ಫಸ್ಟಿಗೆ ಎಂಟ್ರಿ ಆದ ತಕ್ಷಣ ಎಲ್ಲರದ್ದು ಹಾಲಿದ್ರೆ ನಮ್ಮದು ಅಡುಗೆ ಮನೆ. ಏನಕ್ಕಪ್ಪ ಅಂದರೆ ಸ್ವಲ್ಪ ನಮ್ಮ ದೊಡ್ಡಪ್ಪ ಅವ್ರದ್ದು ಅದು ಮನೆ ಸ್ವಲ್ಪ ಬೇರೆ ಆದಮೇಲೆ ನಾವು ಈ ಕಡೆ ಬಾಗ್ಲ ಒಡ್ಕೊಂಡ್ವಿ. ಸೊ ಓಕೆ, ಇವಾಗ ಇದೇ ನಮ್ಮ ಮನೆ ಒಂದು ಮನೆ. ಮನೆ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ಸೊ ಇವಾಗ ನಮ್ಮ ಒಂದು ಸ್ಟುಡಿಯೋಗೆ ಎಂಟ್ರ್ ಆಗೋಣ. ಓ, ಕಣ್ಮುಚ್ಕೊಳ್ಳಿ ಗುರು, ನೋಡಿ welcome. So okay, ಇಲ್ಲೊಂದು ಫ್ಯಾನು, ಇಲ್ಲೊಂದು ನಮ್ಮ ಅಪ್ಪರದ್ದು ಮಿಷನ್ ಐತೆ. ನಮ್ಮ ಅಪ್ಪರು ಸಿಟಿಯಲ್ಲಿ ಬಟ್ಟೆ ಹೊಲಿಯೋದು, ಸುಮ್ಮನೆ ಮನೆಯಲ್ಲೂ ಕೂಡ ಇರಲಿ ಅಂತ ಇಟ್ಟವ್ರೆ. ನನ್ನ ಬಟ್ಟೆ ಐತೆ ಇಲ್ಲಿ, ಇದು ಕರೆಂಟಿಂದ ಎಲೆಕ್ಟ್ರಿಕಲ್ ಇದು ಐತೆ. ಇಲ್ಲೊಂದು ಕರುಂಗಾಲಿ ಮಾಲೆ ಹಾಕಿದ್ದೀನಿ. ಇದೇನೋ ನೋಟ್ಸ್ ಅದು ಇದೆ ಕಂಟೆಂಟದು. ಇದು ಡಿಜಿಟೆಕ್ ಅವ್ರದ್ದು ಲೈಟ್ ಕಳಿಸಿದಾಗ ಕೊಟ್ಟಿರುವಂಥದ್ದು ಇದು ಕವರು. ಸೊ ಇದು ಲೆನ್ಸ್ ಕಾರ್ಟಲ್ಲಿ ನಾನು ತರಿಸಿರುವಂಥ ಹೆವಿ ಎಕ್ಸ್ಪೆನ್ಸಿವ್ ಸನ್ಗ್ಲಾಸು. ಎರಡು ಸನ್ಗ್ಲಾಸ್ಗೆ 5,500 ಏನೋ ಆಗೈತೆ. ಇಲ್ಲೊಂದು ವಿಂಡೋ ಇದೆ ಚಿಕ್ಕದು. ಇಲ್ಲಿ ಪೇಂಟಿಂಗು ಆಯಿಲು ಏನೇನೋ ಇಟ್ಟಿದ್ದೀವಿ. ಇದು ಪೇಂಟಿಂಗ್ ಮಾಡಿದಾಗ ಉಳಿದಿರುವಂಥ ಬ್ರಷ್ಗಳಿವು, ಇದೇ ಪೇಂಟ್ ಮಾಡಿಸಿದಾಗ. ಸೊ ಸ್ಟುಡಿಯೋನ ನೀವು ನೋಡ್ತಾ ಇರ್ಬೋದು, ಈ ಥರ ಐತೆ ನೋಡಿ. ಇಲ್ಲಿ ಕೆಳಗಡೆ ಹಾಸಿಗೆಗಳನ್ನ ಇಟ್ಟಿದ್ದೀವಿ. ಇದು ಬೆಂಡ್ರೋ ಅವ್ರದ್ದು ಟ್ರೈಪ್ಯಾಡು. ಟ್ರೈಪ್ಯಾಡ್ ಬೇರೆ, ಹೋಲ್ಡ್ರು ಬೇರೆ ಬರುತ್ತೆ ಅದು. ಟ್ರೈಪ್ಯಾಡ್ ನನ್ನ ಬೇರೆ ಆರ್ಡ್ರ್ ಮಾಡಬೇಕು, ಹೋಲ್ಡ್ರ್ ಬೇರೆ ಆರ್ಡ್ರ್ ಮಾಡಬೇಕು, ಸಪ್ರೇಟ್ ಸಪ್ರೇಟಾಗಿ. ಇದು ಕೂಡ ಸೇಮ್, ಲೈಟು ಕೂಡ ಸಪ್ರೇಟಾಗಿ ಆರ್ಡ್ರ್ ಮಾಡಬೇಕು, ಸ್ಟ್ಯಾಂಡ್ ಕೂಡ ಸಪ್ರೇಟಾಗಿ ಆರ್ಡ್ರ್ ಮಾಡಬೇಕು. ಇಲ್ಲಿ ವಾಲ್ ಸ್ಲೇವನ್ನು ಹಾಕ್ಸಿದ್ದೀನಿ. ಸೊ ಓಕೆನಾ. ಇಲ್ಲಿ ಆನೆ, ಪಾಟು, ಯೂಟ್ಯೂಬ್ ಕಪ್ಪು, ಮೇಲೆ ಹೇರ್ಬಡ್ಸು ಅದು ಇದು ಇಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಬೋರ್ಡ್ ಹಾಕಿಸ್ದೆ ಮೊನ್ನೆ ಸುಮ್ಮನೆ. ಅಂದರೆ ಈ ಕೋಣೆಯಲ್ಲಿ ಬೋರ್ಡ್ ಇತ್ತು. ಸೊ ಈ ಕೋಣೆ ಅಂತ ಈ ಕೋಣೆಗೆ ತೊಗೊಳೋದು ಸ್ವಲ್ಪ ಒಂಥರ ಇರಿಟೇಷನ್ ಆಗಿತ್ತು, ಅದಕ್ಕೆ ಇಲ್ಲೊಂದು ಬೋರ್ಡ್ ಹಾಕಿಸ್ದೆ ಹೊಸ್ದಾಗಿ. ಅದಾದಮೇಲೆ ಮೇಲೊಂದು ಲೈಟ್ ಐತೆ. ಈ ಸುಮ್ಮನೆ ಎಲೆಗಳು ಹಾಕಿದ್ದೀನಿ ಮೆಸೋದಲ್ಲಿ ತರಿಸಿ, ಒಂದು 90 ರೂಪಾಯಿ ಆಯಿತು ಎಲೆಗಳಿಗೆ. ಆಮೇಲೆ ಬಂದರೆ ಇಲ್ಲಿ 2-3 ಮಾಡವೆ. ಇಲ್ಲಿ ಕೆಳಗಡೆ ಮನೆ ಸಾಮಾನು ಇಟ್ಟವ್ರೆ. ಇಲ್ಲಿ ಕನ್ನಡ ಇದು ಏನು ಕನ್ನಡಿ ಅದು ಇದು ಇಟ್ಟವ್ರೆ, ಅದೇ ಪೌಡ್ರು, ಅದೇನು ಕೊಬ್ಬರಿ ಎಣ್ಣೆ ಅದು. ಇಲ್ಲಿ ಬಂದರೆ ಇಲ್ಲಿ ಇದು ನೋಡ್ತಾ ಇದ್ರಲ್ಲ, ಅದು ನಾನು ಚಿಕ್ಕ ವಯಸ್ಸಲ್ಲಿ 7th 6th ಇದ್ದಾಗ ಸ್ಕೂಲಲ್ಲಿ ಇದು ನೀರಿಂದು ಏನೋ ಒಂದು ಪ್ರಬಂಧ ಹೇಳಿದ್ದಕ್ಕೆ ಮತ್ತು ಇದು ಏನೋ ಸ್ಕೂಲಲ್ಲಿ ಒಂದು ಫಂಕ್ಷನ್ ಮಾಡಿದ್ದಕ್ಕೆ ಕೊಟ್ಟಿರುವಂಥ ಇವು ಕಾಣಿಕೆಗಳು. ಅದಾದಮೇಲೆ ಇಲ್ಲಿ ನಂದು ಪ್ಯಾಷನ್ ಬ್ಯೂಟಿ ಕ್ರೀಮ್ಗಳವೆ, ಫೇಸ್ ವಾಶು, ಸನ್ಸ್ಕ್ರೀನು, ಅದು ರೋಸ್ ವಾಟ್ರ್ ಅವು ಇವೆ. ಇಲ್ಲಿ ಇದೊಂದು ಸ್ಪೆಕ್ಸ್ ಐತೆ, ಇದು ಕೂಡ ಎಡಿಟಿಂಗ್ ಮಾಡುವಾಗ ಯೂಸ್ ಮಾಡ್ತೀನಿ. ಇದು ಸುಮ್ಮನೆ 1000 ಏನೋ ಕೊಟ್ಟಿದ್ದೆ. ಇದು ಲೆನ್ಸ್ ಕಾರ್ಟಲ್ಲಿ ತರಿಸಿರೋದು. ಲೆನ್ಸ್ ಕಾರ್ಟಲ್ಲಿ ಒಂದು ಕೂಲಿಂಗ್ ಗ್ಲಾಸು, ಒಂದು ಇದೇನು ಬ್ಲೂ ಲೆನ್ಸು ಎರಡು ಸೇರಿ 5,500 ಆಯಿತು. ನಂದು ಎರಡು ಮೊಬೈಲ್ ಚಾರ್ಜರು, ನಂದು ಎರಡು ಮೊಬೈಲ್ಗಳ ಬಾಕ್ಸು, ಟೆಕ್ನೋ ಮತ್ತು ರಿಯಲ್ಮಿ ನಾರ್ಜೋ. ಇದೊಂದು ಬಸವೇಶ್ವರದು ವಚನದ ಬುಕ್ ಇದೆ, ಯಾವಾಗಾದ್ರು ಫ್ರೀ ಇದ್ದಾಗ ಓದ್ತಿರ್ತೀನಿ. ರೀಸೆಂಟಾಗಿ ಎಲಿವಿಸ್ ಬ್ಯೂಟಿಯವರು ಒಂದು ಫೇಸ್ ಕ್ರೀಮು, ಒಂದು ಹೇರ್ ಆಯಿಲ್ ಕಳಿಸ್ಕೊಟ್ಟವ್ರೆ, ಅದು ಐತೆ ಇಲ್ಲಿ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಹೇರ್ ಬಡ್ಸ್ಗಳು ತುಂಬ ಕಾಣ್ತಾ ಇರ್ಬೋದು. ಎಲ್ಲ ಪ್ರಮೋಷನ್ಗೆ ಬಂದಿರುವಂಥ ಹೇರ್ ಬಡ್ಸ್ಗಳು ಜಾಸ್ತಿ. ಅಂದರೆ ನಮಗೂ ಕೂಡ ಟೆಕ್ ಕ್ರಿಯೇಟರ್ ಅಂದರೆ, ಆ್ಯಸ್ ಎ ಟೆಕ್ ಕ್ರಿಯೇಟರ್ ಅಂದರೆ ಗ್ಯಾಜೆಟ್ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ. ನಾವು ಕೂಡ ತರಿಸ್ತೀವಿ, ಸ್ವಲ್ಪ ಪ್ರಮೋಷನ್ ಕೂಡ ಬಂದಿರುತ್ತೆ. ಇಲ್ಲಿ ರಿಂಗ್ ಲೈಟು, ಟ್ರೈಪ್ಯಾಡು, ಅದಾದಮೇಲೆ ಇಲ್ಲೊಂದು ಎರಡು ಫಾಟ್ ಇಟ್ಟಿದ್ದೀನಿ. ಇದು ಈ ಲೈಟು, ಇದಕ್ಕೆ ಇದು ರಿಮೋಟು, ಇದನ್ನು ಕಂಟ್ರೋಲ್ ಮಾಡ್ಬೋದು. ಸದ್ಯಕ್ಕೆ ಇದಕ್ಕೆ ನಾನು ಶೆಲ್ ಹಾಕಿಲ್ಲ, ಸುಮ್ಮನೆ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಈ ಲೈಟಲ್ಲಿ ಇಲ್ಲೇ ಅವರು ಇದು ಕೊಟ್ಟವ್ರೆ, ಆನ್ ಆಫ್ ಮಾಡೋಕ್ಕೆ ಟಚ್ ಐತೆ, ಸುಮ್ಮನೆ ಎಕ್ಸ್ಟ್ರಾ ರಿಮೋಟ್ ಬೇರೆ ಕೊಟ್ಟವ್ರೆ. ಅದಕ್ಕೆ ನಾನು ಒಂದೇ ಯೂಸ್ ಮಾಡ್ತಾ ಇದ್ದೀನಿ, ಅದನ್ನ ಟಚ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದು ಸನ್ಲೈಟು, ಇದನ್ನು ಆನ್ ಮಾಡಿದ್ರೆ ಯಾವ ರೀತಿ ಅಂತಂದರೆ ಇಲ್ಲಿ ಒಂಥರ ರೌಂಡ್ ಲೈಟ್ ಬರುತ್ತೆ. ಇರಿ ನಿಮ್ಗೆ ಆನ್ ಮಾಡಿ ತೋರಿಸ್ತೀನಿ. ಸೊ ಓಕೆ, ನೋಡ್ತಾ ಇರ್ಬೋದು. ಇದನ್ನು ಪವರ್ ಬ್ಯಾಂಕಿಗೆ ಕನೆಕ್ಟ್ ಮಾಡಿದ್ರೆ ಈ ಥರ ಒಂದು ಲೈಟ್ ಬರುತ್ತೆ. ನೀವು ಚಾರ್ಜಿಂಗ್ ಪಿನ್ ಅಂತ ಅಡಾಪ್ಟರ್ ಅಂತ ಎಲ್ಲಿ ಬೇಕಲ್ಲಿ ಕನೆಕ್ಟ್ ಮಾಡ್ಬೋದು. ನಾನು ಪವರ್ ಬ್ಯಾಂಕಿಗೆ ಯೂಸ್ ಮಾಡ್ತೀನಿ. ಇದು ಅರ್ಬನ್ ಕಂಪ್ನಿದು ನಾನು ಯೂಸ್ ಮಾಡೋ ಪವರ್ ಬ್ಯಾಂಕು. ಅಂಬ್ರೇನಾ ಅನಿಸುತ್ತೆ, ಅರ್ಬನ್ ಅಲ್ಲ, ಅಂಬ್ರೇನಾ ಕಂಪ್ನಿದು. ಸೊ ಅದಾದಮೇಲೆ ಇಲ್ಲೊಂದು ಬೋರ್ಡ್ ಇಟ್ಟಿದ್ದೀನಿ, ಡೈಲಿ ಏನೇನು ಮಾಡ್ಬೇಕಂತ ಬರ್ದಿರ್ತೀನಿ, ಡೈಲಿ ಟಾರ್ಗೆಟ್ಗಳನ್ನ. ಅದಾದಮೇಲೆ ಇದೊಂದು ಲೈಟು, ಇದು ರಿಂಗ್ ಲೈಟು ಫೇಸ್ಗೆ ಬ್ರೈಟನ್ನು ಕೊಟ್ಟರೆ, ಇದು ಈ ಒಂದು ಲೈಟ್ ಬಂದುಬಿಟ್ಟು ಇದನ್ನು ನಾನು ಫುಲ್ ಟಾಪಲ್ಲಿ ಇಟ್ಟಿರೋದ್ರಿಂದ ನನ್ನ ಒಂದು ಹೇರ್ ಕೂಡ ಬ್ರೈಟಾಗಿ ಕಾಣುತ್ತೆ. ಸೊ ಓಕೆ, ಅದಾದಮೇಲೆ ಇಲ್ಲೊಂದು ಲ್ಯಾಂಪ್ ಐತೆ, ಇದನ್ನು ಕೂಡ ಆನ್ಲೈನಲ್ಲೇ ತರಿಸಿದ್ದು. ಲ್ಯಾಂಪಲ್ಲಿ ಫಾಟ್ ಅದು ಇಟ್ಟಿದ್ದೀನಿ. ಇದೊಂದು RGB light, ಇದು ಸುಮ್ಮನೆ ಒಂದು 300ಏನೋ 200 ಕೊಟ್ಟು ತರಿಸಿದ್ದೀನಿ ಸುಮ್ಮನೆ. ಇನ್ನೊಂದು ಬರೋದೈತೆ ಡಿಜಿಟೆಕ್ ಅವ್ರದ್ದು, ಸದ್ಯಕ್ಕೆ ಇದನ್ನು ಮಾತ್ರ. ಅದಾದಮೇಲೆ ಇದೊಂದು ಫ್ಲ್ಯಾಮ್ ಟ್ರೀ ಐತೆ ಆರ್ಟಿಫಿಷಿಯಲು. ಅದಕ್ಕೆ ನಾನು ಸೂಪರ್ ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಒಂದು ಫಾಟ್ ತಂದು ಅದರಲ್ಲಿ ಕಡಿ ಅದು ಹಾಕಿ ಸುಮ್ಮನೆ ಇಟ್ಟಿದ್ದೀನಿ ಶೋಕಿಗೆ. ಇಲ್ಲಿ ಹಾಸಿಗೆಗಳವೆ, ಇದು ಎಲೆಗಳಿದ್ದಲ್ಲಿ ಇಲ್ಲೊಂದು ಕೂಡ ಒಂದು ಸೆಟಪ್ ಆಗುತ್ತೆ. ಇಲ್ಲೂ ಕೂಡ ಏನಾದರೂ ವಿಡಿಯೋ ಮಾಡ್ಬೋದು. ಒಂದು ಸೆಟಪ್ಪು ಇಲ್ಲಿ ಬೋರ್ಡ್ ಇದ್ದಲ್ಲಿ ಒಂದು ವಿಡಿಯೋ ಮಾಡ್ಬೋದು. 2, 3, 4 ಇಷ್ಟೇ ಇಷ್ಟಲ್ಲೇ 4 ಸೆಟಪ್ಪನ್ನು ಮಾಡ್ಕೊಂಡಿದ್ದೀನಿ ನಾನು.
ನೋಡ್ತಾ ಇರ್ಬೋದು. ಈ ಥರ ನೋಡಿದ್ರೆ ನಿಮ್ಗೆ ಯಾವ ರೀತಿ ಕಾಣುತ್ತೆ ಅಂತೇಳಿ. ಗುರು, ಏನು ಗೊತ್ತಾ, ಒಂದು ಕನಸಿತ್ತು ನನಗೆ, ಈ ಥರ ಒಂದು ಸ್ಟುಡಿಯೋನ ಮಾಡ್ಕೋಬೇಕು, ನಾನು ಕೂಡ ಈ ಥರ ಮಾಡಿ ಕುಂತ್ಕೋಬೇಕು, ಒಂದು ಒಳ್ಳೆ ಸ್ಟುಡಿಯೋದಲ್ಲಿ ಇರಬೇಕು ಅಂತೇಳಿ. ಸೊ ಆ ಒಂದು ಕನಸು ನನಸಾಗಿದೆ. ಇನ್ನೂ ಕೂಡ ದೊಡ್ಡದಾಗಿ ಮಾಡೋ ಕನಸುಗಳಿದೆ, ಆದಷ್ಟು ಬೇಗ ಮಾಡ್ತೀನಿ.
ನೋಡ್ರಿಪ್ಪ, ನಾನು ಖರೆ ಹೇಳ್ಬೇಕಂತಂದ್ರ ಐದನೇತೆ ಇದ್ದೆ. ಐದನೇತೆ ಅಂದ್ರ ನಾನು 2019 ಐದನೇತೆ ಇದ್ದೆ. ಇವಾಗ ನಾನು ಫಸ್ಟ್ PU. ಇವಾಗ ನನ್ನ ವಯಸ್ಸು ಬಂದ್ಬಿಟ್ಟು ಇನ್ನ 17 ಕೂಡ ಇಲ್ಲ ನನಗೆ. ಇವಾಗ 16 ವರ್ಷದ ಕರೆಕ್ಟ್ ಇದೀನಿ, 17 ರನ್ನಿಂಗ್ ಐತಿ ನನಗೆ. ಖರೆ ಹೇಳ್ಬೇಕಂದ್ರ ನಾನು ಭಾಳ ಸಣ್ಣವನ, ನಿಮ್ಕಿಂತನ ಸಣ್ಣವ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ನನಗೆ ಅಣ್ಣ ಅಂತಿರ್ತಾರ, ತಮ್ಮ ಅನ್ರಿ ಸಾಕು ನನಗೆ. ನಾನು ಎಲ್ಲ ನಿಮ್ಕಿಂತನ ಸಣ್ಣವನ. ನಾನು ಆ ಟೈಮ್ದಾಗ ಐದನೇತೆ ಟೈಮ್ದಾಗ ನನಗೆ ಕ್ರೇಜ್ ಆಗಿ ಹೆಂಗಿತ್ತಪ್ಪ ಅಂತಂದ್ರ, ನಮ್ಮ ಮಾವ ನನಗೊಂದು ಜಿಯೋ ಫೋನ್ ಕೊಟ್ಟಿದ್ದ. ಅವ ಅಂದ್ರೆ ಕ್ರಿಂಟಚ್ ಮೊಬೈಲ್ ತಗೊಂಡಾಗ ನನಗೊಂದು ಜಿಯೋ ಫೋನ್ ಕೊಟ್ಟಿದ್ದ. ಯಾವಾಗ? 2019-20ರಾಗ ಅನ್ಸುತ್ತ. ಅದೇ ಐದನೇತೆ ಅವಾಗ ಐದನೇತೆ ಇದ್ದೆ, ಐದನೇತೆದಾಗ ಕೊಟ್ಟ ನನಗೆ ಜಿಯೋ ಫೋನ. ಯಾವ್ದಂತಂದ್ರೆ ಇಲ್ಲಿ ಏನ್ ನೋಡಾಕತ್ತೀರಿ ನೋಡ್ರಿ ನೀವು, ಲೈಟಿನ ಬೆಳಕಿ ಹಿಡಿತ್ ನೋಡಿ ನಿಮಗೆ. ಇಲ್ಲಿ ಏನ್ ನೋಡಾಕತ್ತಿರಲ್ಲ, ಈ ಒಂದ್ ಜಿಯೋ ಫೋನ ನನಗೆ ಕೊಟ್ಟನವ. ನಾ ಐದನೇತೆ ಇದ್, ನಾನು ಐದನೇತಿದ ನನಗೆ ಈ ಒಂದ್ ಜಿಯೋ ಫೋನ್ ಕೊಟ್ಟನವ. ಈ ಒಂದ್ ಜಿಯೋ ಫೋನ್ ತಗೊಂಡೆ, ಜಿಯೋ ಫೋನ್ ಅವ ಕೊಟ್ಟದ್ದು ಇಸ್ಕೊಂಡೆ. ಇಸ್ಕೊಂಡು ಆ ಯೂಟ್ಯೂಬ್ನಾಗ ಫಿಲಮ್ ನೋಡೋದು, ಯಜಮಾನ ಫಿಲಮ್ ನೋಡೋದು, ಕಾಮಿಡಿ ನೋಡ್ಕೋತ ಇರೋರು. ಹಂಗ ಒಂದು ಕ್ರೇಜ್ ಬರಾಕತ್ತು. ಏನಂತಂದ್ರೆ ಯೂಟ್ಯೂಬ್ನ್ಯಾಗ ಅಂದ್ರ ಯೂಟ್ಯೂಬ್ ಜಾಸ್ತಿ ನೋಡ್ತಿದ್ನಲ್ಲ, ನೋಡುವಾಗ ಈ ಕೆಲವಷ್ಟು ಹಿಂದಿ ಜನ ಹಿಂದಿ ಯೂಟ್ಯೂಬರ್ಸ್ ಏನ್ ಮಾಡ್ತಿದ್ರು ಅಂದ್ರ, ಜಿಯೋ ಫೋನ್ಯಾಗ ಯಾವ ರೀತಿ ಎಡಿಟ್ ಮಾಡೋದು, ಜಿಯೋ ಫೋನ್ಯಾಗ ಯಾವ ರೀತಿ ಫೋಟೋ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡೋದು ಅಂತ ಹೇಳ್ತಿದ್ರು. insertface.com ಮತ್ತು ರೆಮೋ ಬಿಸಿ ಅಂತ ಬರ್ತಿದ್ವು ವೆಬ್ಸೈಟ್ ಗೂಗಲ್ದಾಗ. ಜಿಯೋ ಫೋನ್ಯಾಗ ಆ ವೆಬ್ಸೈಟ್ ಯೂಸ್ ಮಾಡ್ಕೊಂಡು ನಾ ಎಡಿಟ್ ಮಾಡಕ್ಕೆ ಕಲ್ತೆ. ಯೂಟ್ಯೂಬ್ ವಿಡಿಯೋ ನೋಡ್ಕೇರ್ ನಾನು ಎಡಿಟ್ ಮಾಡಾಕತ್ತೆ. ಅವು ಎಡಿಟ್ ಮಾಡಿ ಸ್ಕ್ರೀನ್ ಮ್ಯಾಗ ಹಾಕಿರ್ತೀನಿ. ಹಂಗೆ ಜಿಯೋ ಫೋನ್ಯಾಗ ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡೋದು ಕೂಡ ಕಲ್ತೆ. ಗೂಗಲ್ ವೆಬ್ಸೈಟ್ನಾಗ ಹೋಗಿ instagram.com login ಅಂತ ಹೊಡೋದು, ಲಾಗಿನ್ ಮಾಡಿ ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡಿದೆ. ಅವಾಗ ಇನ್ಸ್ಟಾಗ್ರಾಮ್ನ್ಯಾಗ ರೀಲ್ಸ್ ಆಪ್ಷನ್ ಇದ್ದಿದ್ದಿಲ್ಲ. 2019-20ರಾಗ, 2019ರಾಗ ರೀಲ್ಸ್ ಆಪ್ಷನ್ ಇದ್ದಿದ್ದಿಲ್ಲ, ಬರೇ ಪೋಸ್ಟ್ ಹಾಕ್ಬೇಕಿತ್ತು. ಸುಮ್ಮನೆ ನಾವು ಫೋಟೋ ಹಾಕ್ತಿದ್ದೇವೆ. ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಜಿಯೋ ಫೋನ್ಯಾಗ ಮಾಡಿದ್ದು ನಿಮ್ಗೆ ಡಿಸ್ಕ್ರಿಪ್ಷನಾಗ ಕೊಟ್ಟಿರ್ತೀನಿ. ಮತ್ತು ಹಂಗೆ ಯೂಟ್ಯೂಬ್ ಚಾನಲ್ ಮಾಡೋದು ಕಲ್ತೀವಿ. ಜಿಯೋ ಫೋನ್ಯಾಗ ಯೂಟ್ಯೂಬ್ ಚಾನಲ್ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ಹೊಡೆದು ಯೂಟ್ಯೂಬ್ನಾಗ how to create YouTube channel in Jio phone ಅಂತ ಸರ್ಚ್ ಮಾಡಿ ಅದನ್ನು ಕೂಡ ಕಲ್ತೆ. ಹಿಂಗ ಒಂದೊಂದು ಒಂದೊಂದು ಕಲ್ಕೋತ.
ಗುರು, ಮತ್ ಇನ್ನೊಂದೇನು ಗೊತ್ತನ್ರಿ, ಜಿಯೋ ಫೋನ್ದಾಗ ನಾವು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೇವೆ, ನಾನು ನಮ್ಮ ದೋಸ್ತ ಕೂಡಿ. ಅವಾಗ 2020ರಾಗ ಜಿಯೋ ಫೋನ್ದಾಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಅದಕ್ಕೊಂದು ಏಳೆಂಟು ವಿಡಿಯೋ ಹಾಕ್ಯೇವು ನಾವು. ಸುಮ್ಮ ಏನ್ರ ಡ್ಯಾನ್ಸ್ ಹೊಡೆದು ಹಂಗೆ ಹಿಂಗೆ ಮಾಡ್ಕೇರ್ ಹಾಕ್ತಿದ್ದೇವೆ ವಿಡಿಯೋ. ನಂದು ಜಿಯೋ ಫೋನೇ ಮಾಡಿದ ಯೂಟ್ಯೂಬ್ ಚಾನಲ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ದಾಗ ಐತಿ, ಹೋಗಿ ನೋಡ್ರಿ, ನಿಮ್ಗೆ ಗೊತ್ತಾಗ್ಬಿಡ್ತೈತಿ ನನಗೆ ಯಾವ ಪರಿ ಕ್ರೇಜ್ ಇತ್ತು ಅಂತೇಳಿ.
ಜಿಯೋ ಫೋನ್ಯಾಂದು ಎಲ್ಲ ಮಾಡ್ಕೋತ ಒಂದು ಹಂಗ ಕನ್ನಡದಾಗ ಯೂಟ್ಯೂಬರ್ಸ್ ವಿಡಿಯೋ ನೋಡಕ್ ಹೋತ ಒಬ್ಬ ಯೂಟ್ಯೂಬರ್ ಆಗ್ಬೇಕು ನನಗೂ ಅಂತ ಒಂದು ಏನೋ ಕ್ರೇಜ್ ಅನ್ನೋದು ಬಂತು. ಬಂದಾಗ ನಾ ಆರನೇತೆ ಬ್ಯಾಸಿಗೆ ಸೂಟಿ ಇತ್ತು, ಲಾಕ್ಡೌನ್ ಇತ್ತು ಅನ್ಸುತ್ತೆ ಅವಾಗ. ಆರನೇತೆ ಬ್ಯಾಸಿಗೆ ಸೂಟ್ಯಾಗ ನಮ್ಮ ಮನ್ಯಾಗ ಒಂದು ಜೀವ ತಿಂದು ಜೀವ ತಿಂದು ನಾವು ಒಂದು ಮೊಬೈಲ್ ತಗೋತೀನಿ. ಅವ್ರ ಮನ್ಯಾಗ ಕೈಲೇ ತಗೋ, ನಮ್ಮಪ್ಪ ನಂಗೆ ಕೊಡಿಸ್ತಾನೆ ಮೊಬೈಲ.
ಇದೇ ಒಂದು ಮೊಬೈಲ್ ಅದು. ಇದೇ ನೋಡಿ, ಟೆಕ್ನೋ ಸ್ಪಾರ್ಕ್ 6 ಅಂತೇಳಿ. ಅವಾಗಲೇ ಒಂದು 10,000 ಕೊಟ್ಟು ತಗೊಂಡಿದ್ವಿ ಈ ಫೋನನ್ನ. ಸೊ ಈ ಒಂದು ಫೋನನ್ನು ತಗೋತೀನಿ. ಇದನ್ನ ಫೋನ್ ತಗೊಂಡಿದ್ದು ನಿಜ ಹೇಳ್ಬೇಕಂತಂದ್ರೆ ನಾನು ತಗೊಂಡಿದ್ದ ಮಂದಿ ಮುಂದೆ, ಅಂದ್ರೆ ನಮ್ಮ ಮುತ್ಯನ ಮುಂದೆ, ಅವ್ರ ಮುಂದೆ ಏನ್ ಹೇಳಿದ್ದೆ ಅಂತಂದ್ರ, ಬೈತಾರೆ ಈ ವಯಸ್ಸಿಗೆ ಯಾಕೆ ಫೋನ್ ತಗೋತಿ ಅಂತೇಳಿ ಆನ್ಲೈನ್ ಕ್ಲಾಸ್ ಐತೆ ಅಂತ ಹೇಳ್ತಿದ್ನಿ. ಆನ್ಲೈನ್ ಕ್ಲಾಸ್ ನಂದು ಇರಲ್ಲ, ನಂದು ಇದ್ದಿದ್ದೇ ಅಲ್ಲ, ಆದ್ರೂ ಹಂಗೆ ಹೇಳ್ತಿದ್ದೆ. ಹೇಳಿ ಫೋನ್ ತಗೊಂಡೆ. ಫೋನ್ ತಗೊಂಡದ್ದ ನಾ ಯೂಟ್ಯೂಬ್ ಮಾಡ್ಬೇಕು, ನಾ ಒಬ್ಬ ಯೂಟ್ಯೂಬರ್ ಆಗ್ಬೇಕಂತ ಆರನೇ ಇದ್ದಾಗ ನನಗೆ ಆ ಪರಿ ಕ್ರೇಜ್ ಇತ್ತು. ಸೊ ಆಮೇಲೆ ಸ್ಟಾರ್ಟ್ ಮಾಡಿದೆ. ಒಂದೊಂದು 2 ವರ್ಷ ಯೂಟ್ಯೂಬ್ ಮಾಡಿದೆ. ಯೂಟ್ಯೂಬ್ನಾಗ ಅಷ್ಟೊಂದು ಟೆಕ್ದಾಗ ಕ್ಲಿಕ್ ಆಗಲಿಲ್ಲ. ಒಂದು 800-900 ಸಬ್ಸ್ಕ್ರೈಬರ್ಸ್ ಆದ್ರು 2 ವರ್ಷದಾಗ. ಆಮ್ಯಾಗ 2022 23 ಅನ್ಸುತ್ತೆ, ಅವಾಗ ನಾನು ಇನ್ಸ್ಟಾಗ್ರಾಮ್ ಶುರು ಮಾಡಿದೆ. ಅಂದ್ರೆ ಇನ್ಸ್ಟಾಗ್ರಾಮ್ ನಾ ಫೋನ್ ತಗೊಂಡ್ಗಳೇನ ಮಾಡಿದ್ದೆ, ಅಂದ್ರೆ ಹೊಸ ಫೋನ್ ತಗೊಂಡಾಗ ಮಾಡಿದ್ದೆ. ಆದ್ರ ಅದ್ರಾಗ ಸುಮ್ಮ ರೀಲ್ಸ್ ಹಾಕ್ತಿದ್ದೆ. Value Vikas Dboss ಅಂತ ಐಡಿ ಮಾಡಿ ಅದ್ರ ರೀಲ್ಸ್ ಹಾಕ್ತಿದ್ದೆ. ಯಾಕೆ ಟೆಕ್ ವಿಡಿಯೋಸ್ ಹಾಕ್ಬಾರ್ದು ಇನ್ಸ್ಟಾಗ್ರಾಮ್ನಾಗ ಅನ್ಕೊಂಡು ಅವಾಗ ಶುರು ಮಾಡಿದೆ. ಟೆಕ್ ಇನ್ಸ್ಟಾಗ್ರಾಮ್ನಾಗ ಯಾರು ಹಾಕ್ತಿರ್ಲಿಲ್ಲ. ಸೊ ಒಂದೆರಡು ತಿಂಗಳಾದ್ಮೇಲೆ ನನ್ನ ವಿಡಿಯೋಸ್ ಕೂಡ ಕ್ಲಿಕ್ ಆಯ್ತು, ಫಾಲೋವರ್ಸ್ ಕೂಡ ಬಂದ್ರು. ಅದಾದ್ಮೇಲೆ ಇವಾಗ ಹಿಂಗೆ ಹೊಂಟೈತೆ ಜರ್ನಿ. ಅದಾದ್ಮೇಲೆ ನಾನು ಅನ್ಸುತ್ತೆ 2024ರಲ್ಲಿ 10th ಇದ್ದಾಗ ಪ್ರಮೋಷನ್ ಎಲ್ಲ ಮಾಡ್ತಿದ್ನಲ್ಲ, ಮಾಡಿ ಒಂದು ಸ್ವಂತ ಫೋನ್ ತಗೋತೀನಿ. ಅದೇ ಇವಾಗ ವಿಡಿಯೋ ರೆಕಾರ್ಡ್ ಆಗ್ತಿರೋ ಫೋನು Realme Narzo 60X ಅಂತೇಳಿ. ಸೊ ಈ ಒಂದು ಫೋನನ್ನು ತಗೋತೀನಿ ನಾನು ಸ್ವಂತ ದುಡ್ಡಲ್ಲಿ 13,500 ಕೊಟ್ಟು ಈ ಒಂದು ಫೋನನ್ನು ತಗೋತೀನಿ. ಸೊ ಅವಾಗ ಒಂಥರ ಏನೋ ಮಾಡ್ತಾ ಇದ್ದೀನಿ ಅಂತೇಳಿ ಖುಷಿ ಆಗುತ್ತೆ. ನಮ್ಮ ಮನೆಯವರು ಕೂಡ ಖುಷಿ ಪಡ್ತಾರೆ. ಒಂದು ಟೈಮಲ್ಲಿ ಚಿಂಗಾರಿ ಅನ್ನೋ ಒಂದು ಆ್ಯಪ್ ಇತ್ತು. ಆ ಒಂದು ಆ್ಯಪು ಸ್ಟಾರ್ಟಿಂಗು ಲಾಂಚ್ ಆದಾಗ ಒಂದು ಆ್ಯಪನ್ನು ಬೆಳೆಸ್ಬೇಕಂತೇಳಿ ಅವರು ಒಂದು ವಿಡಿಯೋಗೆ 10 ರೂಪಾಯಿ ಕೊಡ್ತಿದ್ರು ಎಲ್ಲ ಕ್ರಿಯೇಟರ್ಸ್ಗೂ ಕೂಡ. ಒಂದು ವಿಡಿಯೋ ಮಾಡಿ ಆ ಒಂದು ಮ್ಯಾನೇಜರ್ ಆ ಮೇಡಮ್ ಇದ್ಲು, ಅವಳಿಗೆ ವಿಡಿಯೋ ಲಿಂಕನ್ನು ಶೇರ್ ಮಾಡಿದ್ರೆ 10 ರೂಪಾಯಿ ಕೊಡ್ತಿದ್ರು. ನಾನು ನೈಟ್ 10 ವಿಡಿಯೋ ಮಾಡೋಕ್ಕಾಗೋದು ಅದರಲ್ಲಿ ಒಂದು ದಿನಕ್ಕೆ. ನೈಟೇ 10 ವಿಡಿಯೋ ಮಾಡಿ, ನೈಟ್ 10 ವಿಡಿಯೋ ಎಡಿಟ್ ಮಾಡಿ, ಬೆಳಗ್ಗೆ 10 ವಿಡಿಯೋ ಪೋಸ್ಟ್ ಮಾಡಿ ಅವ್ರಿಗೆ 10 ವಿಡಿಯೋ ಲಿಂಕ್ ಕಳಿಸ್ಬಿಡ್ತಿದ್ದೆ. 100 ರೂಪಾಯಿ ಬಂದ್ಬಿಡ್ತಿತ್ತು ಒಂದು ದಿನಕ್ಕೆ 100 ರೂಪಾಯಿ. ಹಿಂಗೆ ಒಂದು 2 ತಿಂಗಳು ಮಾಡಿದ್ರು ಅವ್ರು. 2 ತಿಂಗಳು ಅಮೌಂಟ್ ಕೊಟ್ಟರು. ಆಮ್ಯಾಗ ಅವ್ರು ಚೇಂಜ್ ಮಾಡಿದ್ರು, ರೂಲ್ಸ್ ಎಲ್ಲ ಅಮೌಂಟ್ ಚೇಂಜ್ ಮಾಡಿದ್ರು ಅವರು. ಅವಾಗ ಒಂದು 2 ತಿಂಗ್ಳದ ನಾ ಒಂದು 3-4 ಸಾವಿರ ಅರ್ನ್ ಮಾಡಿದ್ನಿ ಅನ್ಸುತ್ತೆ ಚಿಂಗಾರಿಯಾಗಿ. ಯಾವಾಗ ಅಂತಂದ್ರೆ ಇದು 2021ರ ಟೈಮ್ನಾಗ ಇದು. ಅವಾಗ ಟರ್ನ್ ಮಾಡಿದ್ದೆ. ಅದೇ ಫೋನ್ ತೊಗೊಂಡಿದ್ದೆ. ಸ್ಟಾರ್ಟಿಂಗ್ ಸೆವೆಂತ್ ಇದ್ದೆ ನಾ. ಸಿಕ್ಸ್ ಇದ್ದಾಗ ಕ್ರಿಂಟಸ್ ಮೊಬೈಲ್ ತೊಗೊಂಡೆ, ಸೆವೆಂತಕ್ಕೆ ಇದು ಮಾಡಿದ್ದೆ ನಾನು. ಅಂದ್ರೆ ಒಬ್ರು ಸರ್ ಹೇಳಿದ್ರು ನನಗೆ, ಈ ಥರ ಮಾಡೋ, ಇನ್ಸ್ಟಾಗ್ರಾಮ್ನಾಗ ಮಾಡೋ, ರೀಲ್ಸ್ ಇದ್ರೆ ಮಾಡು, ಅರ್ನ್ ಮಾಡ್ತೆ ಅಂತೇಳಿ. ಹಂಗೆ ಮಾಡಿದ್ದೆ. ಅವಾಗ ಒಂದು ವಿಡಿಯೋಕ್ಕೆ 10 ರೂಪಾಯಿ ತಗೋತಿದ್ದೇವಿ. ಅವಾಗ ಒಂದು ನಾನು ದುಡಿದು ಫಸ್ಟಿನ ಅಮೌಂಟ್ನಾಗ ಒಂದು ಟೀ ಶರ್ಟ್ ತೊಗೊಂಡಿದ್ದೆ. ಆ ಟೀ ಶರ್ಟ್ ನಾನು 3-4 ವರ್ಷ ಹಾಕೊಂಡಿದ್ದೆ. ಆ ಟೀ ಶರ್ಟ್ ನನಗೆ ಇವಾಗಲೂ ಕೂಡ all time favourite T shirt ಅದು. ಇವಾಗಲೂ ಕೂಡ ನಾನು ಐತಿ ಮನೆಯಲ್ಲಿ, ಬಟ್ ಇವಾಗ ಯೂಸ್ ಮಾಡಲ್ಲ. ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ಅದನ್ನ, ಟೀ ಶರ್ಟ್ ಫೋಟೋ ನೋಡ್ಕೊಳ್ಳಿ. ತುಂಬಾ ಇಷ್ಟ ಅದು ಟೀ ಶರ್ಟ್. ಸ್ವಂತ ದುಡ್ಡಲ್ಲಿ ತೊಂದಿರೋ ಫಸ್ಟ್ ಟೀ ಶರ್ಟ್ ಅದು. ಇವಾಗಂತೂ ಬೆಜ್ಜನ್ ತಗೋತೀನಿ ಬಿಡು ಇವಾಗ. ಅವಾಗ ಒಂದು ವಿಡಿಯೋಗೆ 10 ರೂಪಾಯಿ ತಗೋತಿದ್ದೆ ಗುರು ಒಂದು ವಿಡಿಯೋಗೆ. ಇವಾಗಂತೂ ಹೇಳಲ್ಲ ಅದನ್ನ. ಸೊ ಇವಾಗ ಒಂದು ಪ್ರಮೋಷನ್ಗೆ ನಾನು ಎಷ್ಟು ತಗೋತೀನಿ ಮತ್ತು ನಾನು ಯಾವ್ಯಾವ ಸೋಷಿಯಲ್ ಮೀಡಿಯಾದಿಂದ ಅರ್ನಿಂಗ್ ಮಾಡ್ತೀನಿ, ಎಷ್ಟು ಅರ್ನಿಂಗ್ ಮಾಡ್ತೀನಿ ಒಂದು ತಿಂಗಳಿಗೆ, ಈ ಸ್ಟುಡಿಯೋ ಸೆಟಪ್ಗೆ ಇದೆಲ್ಲ ಏನು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಎಲ್ಲ A to Z ಎಷ್ಟು ಖರ್ಚು ಮಾಡಿದೆ. ಇದಕ್ಕೆ ಮಿನಿಮಮ್ 50ರಿಂದ 55 ಸಾವಿರ ಖರ್ಚಾಗೈತೆ ಇದೆಲ್ಲ ಸೆಟಪ್ ಆಗ್ಬೇಕಂದ್ರೆ. ಲಾಂಬಿ, ಪೇಂಟು, ಗಿಲಾವು ಎಲ್ಲ ಮಾಡಿಸಿದ್ದೀನಿ, A to Z ಮಾಡಿಸಿದ್ದೀನಿ ನಾನು ಎಲ್ಲ ಹೊಸದಾಗಿ. ಸೊ ಅದಕ್ಕೆ 50,000, 50ರಿಂದ 55 ಸಾವಿರ ಖರ್ಚಾಗೈತೆ. ಇದನ್ನೆಲ್ಲ ಹೆಂಗೆ ಅರ್ನ್ ಮಾಡಿದೆ, ಇದನ್ನೆಲ್ಲ ಹೊಳ್ಳಿ ಹೆಂಗೆ ರಿಕವರಿ ಮಾಡ್ಕೋತೀನಿ, ಸೊ ಎಷ್ಟು ಅರ್ನ್ ಮಾಡ್ತೀನಿ ಅಂತೇಳಿ ನಿಮಗೂ ಕೂಡ ಬೇಕು ವಿಡಿಯೋ ಅಂತಂದರೆ ಕಾಮೆಂಟ್ ಮಾಡಿ ಗುರು. ಮತ್ತು ಈ ಸೆಟಪ್ಗೆಲ್ಲ ಎಷ್ಟೆಷ್ಟು ಯಾವ್ಯಾವ ಗ್ಯಾಜೆಟ್ಗೆ ಎಷ್ಟೆಷ್ಟು ಐತಿ ಅಂತೇಳಿ ಕೂಡ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ತುಂಬಾ ಜನ ಡೌಟು, ಬ್ರೋ ನಿಮ್ಮ ಒಂದು ಫ್ಯಾಮಿಲಿಯನ್ನ ಪರಿಚಯ ಮಾಡಿಕೊಡಿಸಿ ಕೊಡಿ ಬ್ರೋ, ಯಾವಾಗ ನೋಡಿದ್ರು ಮನೆಯ ಬಗ್ಗೆ ವಿಡಿಯೋ ಮಾಡಿದಾಗ ಮನೆಯಲ್ಲಿ ನೀವು ಒಬ್ಬರೇ ಇರ್ತೀರಾ, ನಿಮ್ಮ ಫ್ಯಾಮಿಲಿ ತೋರಿಸಿ ಬ್ರೋ ತೋರಿಸಿ ಅಂತ ಕೇಳ್ತಾ ಇದ್ರು. ಸೊ ಬಂದ್ಬಿಟ್ಟು ಏನಪ್ಪ ಹೇಳ್ಬೇಕಂದ್ರೆ, ನಾನು ವಿಡಿಯೋ ಮಾಡೋ ಟೈಮಲ್ಲಿ ಮನೆಯಲ್ಲಿ ಯಾರು ಇರಲ್ಲ. ನಮ್ಮ ತಮ್ಮ ಹೊರಗೆ ಆಡಕ್ಕೆ ಹೋಗಿರ್ತಾನೆ, ಹೊರಗೆ ಸಣ್ಣ ಹುಡುಗ ಐತದಿನ. ಮತ್ತು ನಮ್ಮ ಅವ್ವಾರು ಹೊಲಕ್ಕೆ ಹೋಗಿರ್ತಾರೆ, ನಮ್ಮ ಹೊಲಕ್ಕೆ ಹೋಗಿರ್ತಾರೋ, ಇಲ್ಕಂದ್ರೆ ಬೇರೆ ಹೊಲಕ್ಕೆ ಕೆಲ್ಸಕ್ಕೆ ಹೋಗಿರ್ತಾರೋ. ನಮ್ಮ ಅಪ್ಪಾರು ಬಂದ್ಬಿಟ್ಟು ಟೇಲರ್ ಅದಾರ, ಮುದ್ದೆ ಬಾಳಕ ದಿನ ಅವ್ರು ಬಟ್ಟೆ ಹೊಲಿಯಕ್ಕೆ ಹೋಗಬೇಕು, ಅವ್ರು ಹೋಲಿಕ ನಮ್ಮ ಮನೆ ನಡೆಯಂಗಿಲ್ಲ. ಅದಕ್ಕೆ ಹಿಂಗೆ ಮನ್ಯಾಗ ಯಾರು ಇರಲ್ಲ, ಆ ಟೈಮ್ ಮಾಡ್ತಾನೆ. ಸೊ ಸಂಜೆ ಎಲ್ಲರೂ ಇರ್ತಾರೆ, ಒಂದು ಟೈಮ್ನಾಗ ನಿಮ್ಗೆ ಎಲ್ಲರೂ ನಮ್ಮ ಫ್ಯಾಮಿಲಿ ಪರಿಚಯ ಮಾಡ್ಕೊಡ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.